ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ರೂಪ ಕನ್ನಡತೆ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ ಇಪ್ಪತ್ತಾರು. ಅಂದು ವಸಿಷ್ಠ ಅವರ ಮನೆಯಲ್ಲಿ ಗಡಿಬಿಡಿಯ ಓಡಾಟ. ಎಲ್ಲರೂ ಬ್ಯುಸಿ. ಯಾರನ್ನೇ ನೋಡಿದರೂ ನಿಂತು ಮಾತನಾಡುತ್ತಿಲ್ಲ. ಕಾರಣ ಇಷ್ಟನ ನೋಡಲು ಬರುತ್ತಿದ್ದಾರೆ. ಯಾವುದೇ ಕೊರತೆ ಆಗಬಾರದೆಂಬುದು ವಸಿಷ್ಠ ಅವರ ಆದೇಶ. ಮಾಮ್ ಎಂದು ಅರಚಿದ ವೈಭವ್. ಏನೋ ನಿಂದು, ಇನ್ನೂ ಅಡುಗೆ ಆಗಿಲ್ಲ ಅಂತ ನಾನು ತಲೆ ಕೆಡಿಸ್ಕೊಂಡಿದ್ರೆ ಎನ್ನುತ್ತಾ ಸೀರೆ ತುದಿಗೆ ಕೈ ಒರೆಸುತ್ತಾ ಬಂದವರು ನೋಡಿ, ಇದೇನು ಬಟ್ಟೆ ಮಾ, ಶರ್ಟ್ ಪಂಚೆ ನಾನು ಹಾಕೋಬೇಕಾ ಎಂದ ಅವರು ಇಟ್ಟಿದ್ದ ಶರ್ಟ್ ಪಂಚೆ ನೋಡಿ. ಹ್ಞೂ ಕಣೋ, ಇವತ್ತು ಏನಿದೆ ಅಂತ ಹೇಳಿಲ್ವಾ ಎಂದರು ನೀಟಾಗಿ ಶರ್ಟ್ ಬಟನ್ ತೆಗೆಯುತ್ತಾ. ಮಾಮ್, ಹುಡುಗಿ ನೋಡೋಕೆ ಬರ್ತಿರೋದು, ಎಂಗೇಜ್ಮೆಂಟ್ ಅಲ್ಲ. ಅಷ್ಟಕ್ಕೂ ನಾನೇನು ಅಲ್ಲಿ ಇಂಪಾರ್ಟೆಂಟ್ ಅಲ್ಲ, ನಿಮ್ಮ ಬಲವಂತಕ್ಕೆ ನಾನಿರೋದು, ಅರ್ಥ ಆಯ್ತಾ ಎಂದಾಗ ಸಪ್ಪೆ ಮುಖ ಮಾಡಿದವರ ನೋಡಿ, ಮಾಮ್ ಈ ಥರ ಮುಖ ಮಾಡಬೇಡಿ, ನಿಮಗಾಗಿ ಬೇಕಿದ್ರೆ ಟಾರ್ನ್ ಜೀನ್ಸ್ ಹಾಕದೆ ನೀಟಾಗಿ ಪೆನ್ಸಿಲ್ ಕಟ್ ಹಾಕ್ಕೋತೀನಿ, ಟೀ ಶರ್ಟ್ ಬದಲು ಶರ್ಟ್ ಹಾಕ್ಕೋತೀನಿ ಎಂದಾಗ ನಕ್ಕರು. ನನ್ನ ರಾಜ, ಬೇಗ ರೆಡಿಯಾಗಿ ಬಾ, ಇನ್ನೇನು ಬರ್ತಾರೆ ಎಂದು ಅಡುಗೆ ಮನೆಗೆ ಓಡಿದರು ಮೈಥಿಲಿ. ಈ ಮಾಮ್ ಒಂದು ಎಂದವ ಕಬೋರ್ಡ್ ಕಡೆಗೆ ನೋಡುತ್ತಾ ತನ್ನ ಬಟ್ಟೆ ಆರಿಸುತ್ತಿದ್ದ. ವೈಭವ್ ಎನ್ನುತ್ತಾ ಒಳಗೆ ಬಂದಳು ನಿಧಿ. ಏನು ಎಂದು ಅವನು ಹಿಂತಿರುಗಿದ. ಅವನಿರುವ ಅವಸ್ಥೆ ನೋಡಿ ಅವಳು ಅವನಿಗೆ ಬೆನ್ನು ಹಾಕಿದರೆ ತಾನಿರುವುದು ನೆನೆದವ ಅವಳಿಗೆ ಬೆನ್ನು ಹಾಕಿದ. ಡೋರ್ ನಾಕಿ ಮಾಡಿ ಬರೋದಲ್ವೇ ಎಂದ ಮೈ ಮೇಲೆ ಟವಲ್ ಸುತ್ತಿಕೊಂಡು. ನಂಗೇನು ಗೊತ್ತಿತ್ತು ನೀನು ಹೀಗೆ ಟವಲಲ್ಲಿರ್ತೀಯ ಅಂತ ಎಂದಳು ತಾನು. ಹೋ, ನನ್ನ ರೂಮಲ್ಲಿ ನಾನು ಹೇಗಾದರೂ ಇರ್ತೀನಿ, ನಿಂಗೇನೆ? ಟವಲಲ್ಲಾದರೂ ಇರ್ತೀನಿ ಅಥವಾ ಅದೂ ಇರದೆ ಎನ್ನಲು ಹೋದವ ತಕ್ಷಣ ಮಾತಿಗೆ ಬ್ರೇಕ್ ಹಾಕಿದ್ದ. ಛೀ, ನಾನಿನ್ನ ಜೊತೆ ಮಾತಾಡಬೇಕು, ಬಟ್ಟೆ ಹಾಕೋತೀಯೋ ಇಲ್ವೋ ಎಂದಳು ಮುಖ ದುಮ್ಮಿಸಿ. ಇರು ಎಂದವ ಅದಾಗಲೇ ಪ್ಯಾಂಟ್ ಏರಿಸಿಕೊಂಡಿದ್ದ. ಬೇಗ ಬೇಗ ಶರ್ಟ್ ತೊಟ್ಟವ ಅವಳ ಬಳಿಗೆ ಬಂದು, ಏನು ನನ್ನ ರೂಮಿನವರೆಗೂ ಪಾದ ಬೆಳೆಸಿದ್ದು ಎಂದ ಉಬ್ಬು ಗಂಟಿಕೆ. ಇನ್ನೂ ಅವನ ಕೋಪ ಕಡಿಮೆ ಆಗಿಲ್ಲ. ಆಗಲೂ ಅವಳೇನೂ ಒಪ್ಪಿಗೆ ನೀಡಿಲ್ವಲ್ಲ. ಅದು ಅದು ನಾನು ಆಫೀಸಿಗೆ ಹೋಗ್ತೀನಿ ಎಂದಳು ಮೆಲ್ಲಗೆ. ಯಾಕೆ ಯಾಕೆ ಹೋಗ್ತಿದೀಯಾ? ಮನೆಯಲ್ಲಿ ಫಂಕ್ಷನ್ ನಡೀತಿರೋದು ಗೊತ್ತಿಲ್ವಾ ಎಂದ ಕೋಪದಿಂದ. ಅದು ಹಾಗಲ್ಲ, ನನ್ನ ನೋಡಿ ಇವಳ್ಯಾರು ಅಂದರೆ ಹೇಗೆ ಉತ್ತರ ಕೊಡ್ತೀರಾ? ಮದುವೆಗೂ ಮುಂಚೆನೇ ನಾನು ಇಲ್ಲಿರೋದು ಸರಿಯಲ್ಲ, ಆಮೇಲೆ ಇದೇ ವಿಷಯದಲ್ಲಿ ವಿಶಿಷ್ಟ ಅವರ ಮದುವೆಗೆ ತೊಂದರೆ ಆಗೋದು ಬೇಡ ಎಂದಳು ಮೆಲ್ಲಗೆ. ಪರವಾಗಿಲ್ಲ ಕಣಮ್ಮ, ಬರ್ತಿರೋದು ಅಷ್ಟು ಚೀಪ್ ಮೆಂಟಾಲಿಟಿ ಅವರಲ್ಲ, ನೀನು ಭಯ ಪಡಬೇಡ. ನನ್ನ ಸೊಸೆ ಆಗಿ ಅಲ್ಲದೆ ಹೋದರೂ ನನ್ನ ಮಗಳಾಗಿ ಇಂಟ್ರೊಡ್ಯೂಸ್ ಮಾಡ್ತೀನಿ, ನೀನು ಭಯ ಪಡಬೇಡ ಎಂದರು ವಸಿಷ್ಠ.
ಆಗಷ್ಟೇ ಬಂದವರು ಅವರ ಮಾತುಗಳನ್ನು ಕೇಳಿಸಿಕೊಂಡಿದ್ರು. ಮಗಳಾಗೇನು ಬೇಡ, ಸಂಬಂಧ ಸರಿ ಹೋಗಲ್ಲ, ಬೇಕಿದ್ರೆ ಬಾವಿ ಸೊಸೆ ಅಂತಾನೆ ಇಂಟ್ರೊಡ್ಯೂಸ್ ಮಾಡಿ ಎಂದ ಕೋಪದ ಸೋಗಿನಲ್ಲೇ. ನಿಧಿ, ನಿನ್ನ ಮೈತು ಕರಿತಾ ಇದ್ಲು ನೋಡು ಎಂದಾಗ ತಲೆ ಆಡಿಸಿ ನಡೆದಳು ನಿಧಿ. Thank you ಎಂದರು ಮಗನ ಎದುರು ನಿಂತು. ಯಾಕೋ ಎಂದ ಎತ್ತಲ ನೋಡುತ್ತಾ. ಹೇಳಬೇಕು ಅನ್ನಿಸ್ತು ಹೇಳಿದೆ ಎಂದವರು ಅವನ ಕಣ್ಣಲ್ಲಿ ಕಣ್ಣಿಟ್ಟು, ಒಂದೇ ಸಾರಿ ಹಗ್ ಮಾಡ್ಲಾ, ಯಾಕೋ ತುಂಬ ಆಸೆ ಆಗ್ತಿದೆ ಎಂದರು ಅವನ ನೋಡಿ. ಹುಬ್ಬೇರಿಸಿ ಅವರನ್ನೇ ನೋಡಿದ. ನಾನು ನೋಡು ಪರ್ಮಿಷನ್ ತಗೊಂಡಿದ್ದೀನಿ ಎಂದವರು ಅವನ ತಬ್ಬಿಕೊಂಡು, ಮೂವತ್ತು ವರ್ಷಗಳ ಹಿಂದೆ ನಾನು ಹೇಗಿದ್ನೋ ಹಾಗೇ ಇದೆಯಾ ಎಂದು ನಕ್ಕು, ಬಟ್ ನನಗಿಂತ ಕ್ಯೂಟ್ ಇದೆಯಾ ಎಂದು ಅವನ ಮೂಗು ಹಿಂಡಿದರು. ಅವರ ಮುಂದೆ ಕೋಪ ಹೊತ್ತಿದ್ದವ ಅವರತ್ತ ಹೋದಂತೆ ನಗುತ್ತಾ ತನ್ನ ಕೂದಲು ಬಾಚಲು ನಿಂತ. ಇಷ್ಟ ಆಯ್ತಾ ಎಂದು ಬಂದ ಮೈಥಿಲಿ ಮಗಳ ನೋಡಿದ್ದೆ ಮಾತು ಮರೆತು ನಿಂತರು. ತಿಳಿ ಗುಲಾಬಿ ಬಣ್ಣದ ಸೀರೆಯುಟ್ಟು ಒಂದೆರಡು ಸಿಂಪಲ್ ನೆಕ್ಲೆಸ್ ತೊಟ್ಟು ಮುಖಕ್ಕೆ ಲಘುವಾಗಿ ಮೇಕಪ್ ಮಾಡಿಕೊಂಡು ಕುಳಿತಿದ್ದ ಮಗಳ ನೋಡಿ ತಾವು ನೋಡುತ್ತಿರುವುದು ಕನಸೇನೋ ಎಂಬಂತೆ ನೋಡುತ್ತಲೇ ಉಳಿದರು. ಮಮ್ಮಿ ಓಕೆನಾ ಎಂದಳು ಕಣ್ ಸಂಕುಚಿಸಿ. ದೇವತೆ ಥರ ಕಾಣ್ತಿದೀಯಾ ಎಂದು ದೃಷ್ಟಿ ತೆಗೆದು ಬೊಟ್ಟಿಟ್ಟವರು, ನಿನ್ನಪ್ಪ ನೋಡಿದರೆ ನಿಜವಾಗಿಯೂ ಆಶ್ಚರ್ಯ ಪಡ್ತಾರೆ ಎಂದರು ನಗುತ್ತಲೆ. ಆಶ್ಚರ್ಯ ಅಲ್ಲ ಮಾಮ್, ಅಳ್ತಿದ್ದಾರೆ ನೋಡಿ ಅಲ್ಲಿ ಎಂದು ತೋರಿದ್ಲು. ಮಂಚದ ಮೇಲೆ ಕುಳಿತು ಅಳುತ್ತಿದ್ದರು ವಸಿಷ್ಠ. ವಸಿ, ಯಾಕೆ ಅಳ್ತಿದ್ದೀರಾ, ಏನಿದು ನಿಮ್ಮ ಅವಸ್ಥೆ ಎಂದು ಅವರ ಹೆಗಲ ಮೇಲೆ ಕೈ ಇಟ್ಟದ್ದ, ಹೆಂಡ್ತಿ ಮಗಳು ಎಷ್ಟು ದೊಡ್ಡೋಳಾಗಿ ಬಿಟ್ಲಲ್ಲ ಹೆಂಡ್ತಿ, ಅವತ್ತು ನಾನು ಅವಳಿಗೆ ಕಿವಿ ಚುಚ್ಚಲ್ಲ ಅಂತ ಹಠ ಮಾಡ್ತಿದ್ದೆ, ಇವತ್ತು ನನ್ನ ಬಿಟ್ಟು ಹೋಗೋಕೆ ರೆಡಿಯಾಗಿದ್ದಾಳೆ, ನಾನು ಮದುವೆ ಮಾಡಲ್ಲ ನನ್ನ ಮಗಳಿಗೆ ಎಂದರು ಬಿಕ್ಕುತ್ತಾ. ಅಯ್ಯೋ ದೇವಾ ಎಂದು ಹಣೆ ಚಚ್ಚಿಕೊಂಡ ಮೈಥಿಲಿಯವರು, ನೀವೇ ಮದುವೆ ಮಾತು ತೆಗೆದಿದ್ದು, ನೀವೇ ಹುಡುಗನ್ನ ಹುಡುಕಿದ್ದು, ನೀವೇ ಫೈನಲ್ ಮಾಡಿದ್ದು, ನೀವೇ ಇವಾಗ ಅವರನ್ನು ಕರೆಸ್ತಿರೋದು, ಈಗ ನೀವೇ ಬೇಡ ಅಂದರೆ ಇನ್ನು ಹತ್ತು ನಿಮಿಷದಲ್ಲಿ ಬರ್ತೀನಿ ಅಂತ ಕಾಲ್ ಮಾಡಿ ಬೇರೆ ಮಾಡಿದ್ದಾರೆ, ಇಷ್ಟನ ನೋಡ್ಕೊಂಡು ಬಾ ಅಂದವರು ನೀವೇ ಕೂತ್ರೆ ಹೇಗೆ ವಸಿ ಎಂದು ಅವರ ಸಮಾಧಾನ ಮಾಡಿ, ಮೊದಲು ಅವರು ಬಂದು ಹೋಗಲಿ, ಬೇಕಾದರೆ ದೂರದ ಡೇಟ್ ಇಡೋಣಂತೆ ಎಂದರು ಅವರ ಕಣ್ಣೊರೆಸಿ. ಆಯಿತು ಎಂದವರು ಮೇಲೆದ್ದು, ಮಿಸ್ you ಪರಿ, ಮದುವೆ ಆದಮೇಲೆ ದಿನವೂ ನನ್ನ ನೋಡೋಕೆ ಬರಬೇಕು, ಮತ್ತು ದಿನಕ್ಕೆ ಎರಡು ಬಾರಿ ಅಲ್ಲಲ್ಲ ಮೂರು ಬಾರಿ ಫೋನ್ ಮಾಡಬೇಕು ಮತ್ತೆ ಎಂದು ಹೇಳುವಾಗ, ಮದುವೆ ಆದಮೇಲೆ ಹೇಳುವಂತ್ರಿ ಬನ್ನಿ ಕಾರ್ ಸೌಂಡ್ ಆಗ್ತಿದೆ ಎಂದಾಗ ಬೇಸರದಿಂದಲೇ ಕೆಳಗೆ ಬಂದರು ವಸಿಷ್ಠ. ಆಗಷ್ಟೇ ಮನೆಯ ಮುಂದೆ ಎರಡು ಕಾರ್ ನಿಂತವು. ನಿಮ್ಗಾಗೆ ಕಾಯ್ತಿದ್ವಿ ಎಂದು ಆದರದಿಂದ ಬರಮಾಡಿಕೊಂಡರು ವಸಿಷ್ಠ.
ನಿಮ್ಮ ಮನೆಗೆ ಅಂದ ತಕ್ಷಣ ನನ್ನ ಮೊಮ್ಮಗ ಅಂಡ್ರೆಸ್ಪಿಟ್ನಲ್ಲಿ ಬಂದಿದ್ದಾನೆ ಎಂದು ತಮಾಷೆ ಮಾಡಿದರು ಚಂದ್ರಕಾಂತ್. ತಾತ ಎಂದ ಋಷಭ್ ಕೋಪದಿಂದ. ರೀ, ನೀವು ಇದೀರಾ ಅಲ್ವಾ ಎಂದು ಗಂಡನ ಹೊಟ್ಟೆಗೆ ತಿವಿದರು ಮೈಥಿಲಿ. ನನ್ನ ಮಗಳ ಖುಷಿ ನನಗೂ ಖುಷಿ ಅಲ್ವಾ ಎಂದಾಗ ನಕ್ಕರು ಸುಮ್ಮನೆ. ಏನೋ ತಾತ ಬಾ ಎಂದು ನಡೆದರು ಮುಂದೆ. ವಸಿಷ್ಠ ಅವರನ್ನು ನೋಡಿದವ ಅವರನ್ನೂ ಮಾತನಾಡಿಸದೆ ಒಳಗೆ ನಡೆದ. ನಿನ್ನೆ ತಾನು ಅಷ್ಟೆಲ್ಲ ದೀನವಾಗಿ ನೋಡಿದರೂ ನಿಜ ವಿಷಯ ಹೇಳಿಲ್ಲವಲ್ಲ, ತುಂಬ ಕೋಪ ಇದೆ ನಮ್ಮ ಅಳಿಯಂದ್ರಿಗೆ ಎಂದವರು ನಗುತ್ತಾ ನಡೆದರು. ಇವಳು ನನ್ನ ಧರ್ಮಪತ್ನಿ ಮೈಥಿಲಿ, ನನ್ನ ಜೀವ. ಇವನು ನನ್ನ ಮಗ ವೈಭವ್, ನನ್ನ ತಂಗಿ ವೈಶಿಷ್ಟ್ಯ, ಇದು ಅವಳ ಗಂಡ, ನನ್ನ ಹೆಂಡತಿ ಬಾಡಿಗೆ ಅಣ್ಣ ಆಯುಷ್. ಇವನು ನನ್ನ ತಮ್ಮ ಅದ್ವಿಕ್, ಅವನ ಹೆಂಡತಿ ನಯನ, ಮಕ್ಕಳು ಗೌರವ್, ಇನ್ನೂ ಒಬ್ಬಳು ತಂಗಿ ಇದ್ದಾಳೆ, ಬಟ್ ಇವತ್ತು ಬರೋದಕ್ಕೆ ಆಗಿಲ್ಲ, ದೀಕ್ಷಾ ಅಂತ ಎಂದು ತಮ್ಮ ಕುಟುಂಬದ ಪರಿಚಯ ಮಾಡಿದರು ವಸಿಷ್ಠ. ವೈಭವ್ ಮಾತ್ರ ಋಷಭ್ನ ನೋಡಿ ಕೊಂಚ ಮುಜುಗರಗೊಂಡಿದ್ದ. ಅವನದೇ ಆಫೀಸ್ನಲ್ಲಿ ಅಲ್ಲವೇ ತಾನೂ ಕೆಲಸ ಮಾಡುತ್ತಿರುವುದು, ಜೊತೆಗೆ ಅಂದೇ ವಿಶಿಷ್ಟ ಮೇಲೆ ಪ್ರೀತಿಯ ನೋಡಿದ್ದನಲ್ಲ. ಇವರು ಚಂದ್ರಕಾಂತ್ ನನ್ನಪ್ಪ, ನಿಮಗೆ ಗೊತ್ತೇ ಇದೆ. ಇವರು ಮೀನಾಕ್ಷಿ, ಇವಳು ನನ್ನ ಹೆಂಡತಿ ಕವಿತಾ, ನನ್ನ ತಮ್ಮ ಶಿವರಾಜ್, ಮಡದಿ ಸುವರ್ಣ, ಒಬ್ಬಳೇ ಮಗಳು ವಿಸ್ಮಯ. ಇವನು ಗೊತ್ತಲ್ಲ ನಿಮ್ಮ ಅಳಿಯ ಋಷಭ್ ಎಂದಾಗ ಮತ್ತೆ ನಗು ಅರಳಿತು ಅಲ್ಲಿ. ಮತ್ತೆ ಪ್ರಯಾಣ ಎಲ್ಲ ಸುಗಮ ಆಯ್ತಾ ಅಂತ ಕೇಳೋ ಹಾಗಿಲ್ಲ ಬಿಡಿ, ಬೆಂಚ್ ರೋಲ್ಸ್ ರಾಯ್ಸ್ ಕಾರಿರುವಾಗ ಎಲ್ಲ ಸರಿನೇ ಇರುತ್ತೆ ಎಂದು ತಮಾಷೆ ಮಾಡಿದರು ವಸಿಷ್ಠ. ಅದು ನಿಜಾನೇ, ಆಗಿನ ಕಾಲದ ಥರ ಬಸ್ಸು ಬೈಕು ಅಲ್ಲಿ ಹೋಗಿ ಹೆಣ್ಣು ನೋಡೋದು ಅಂದರೆ ಭಾರಿ ಕಷ್ಟ ಇತ್ತು ಎನ್ನುವಾಗ ಎಲ್ಲರಿಗೂ ಜ್ಯೂಸ್ ನೀಡಿದರು ಮೈಥಿಲಿ. ಎಲ್ಲಮ್ಮ ನಮ್ಮ ಸೊಸೆ, ಅವಳ ಕೈಯಲ್ಲಿ ಕೊಡಿಸಿ, ನಮ್ಮ ಹುಡುಗ ತಂಪಾದರೂ ಆಗ್ತಾನೆ ಎಂದು ಮಗನ ಕಾಲೆಳೆದರು ದೇವರಾಜ್. ಅಪ್ಪ ಎಂದ ದುಮುಗುಡುತ್ತಾ. ಏನ್ ದೇವು ಅವರೇ, ನಮ್ಮ ಅಳಿಯನಿಗೆ ಸಂಬಂಧಗಳ ಪಾಠ ಈಗ ಮಾಡಿದ್ದೀರಾ? ಆಚೆ ತಾತ ಅಂದ, ಈಗ ಅಪ್ಪ ಅಂತಿದ್ದಾನೆ ಎಂದಾಗ ಅವನನ್ನು ಕೋಪದಿ ನೋಡಿದವ ಅಂಕಲ್ ಎಂದ ಉಸಿ ಮುನಿಸು ತೋರಿ. ಮಾವ ಕಣೋ ಎಂದು ಸರಿಪಡಿಸಲು ಎದ್ದು ಹೋಗಲು ನೋಡಿದವನ ಕೈ ಹಿಡಿದು ನಿಲ್ಲಿಸಿದರು ಶಿವರಾಜ್. ಇರೋಪ ಎಂದವರು ವಸಿಷ್ಠ ಅವರ ನೋಡಿ, ನಿಮ್ಮ ಮಗಳನ್ನು ಕರೀರಿ, ಇಲ್ಲ ನಮ್ಮ ಹುಡುಗ ಕೋಪಕ್ಕೆ ಹಾಗೆ ಹೋಗಿಬಿಡ್ತಾನೆ ಎಂದಾಗ ನಕ್ಕವರು ಮಡದಿ ತಂಗಿಯ ನೋಡಲು ಇಬ್ಬರು ಅತ್ತ ನಡೆದರು. ಇಷ್ಟ ಬಾ ಎಂದು ಮೈಥಿಲಿ ಅವರು ಕರೆದಿದ್ದೆ ನಡುಗ ಹತ್ತಿತ್ತು ಹುಡುಗಿಗೆ. ಅಮ್ಮ ಭಯ ಆಗ್ತಿದೆ ಎಂದವಳ ಮೊಗಸವರಿ ಹುಡುಗನ ನೋಡಿದರೆ ಭಯ ಆಗಲ್ಲ ಬಾ ಎಂದು ನಡೆದರು. ತನ್ನಮ್ಮ ಅತ್ತೆಯ ನಡುವೆ ಬರುತ್ತಿದ್ದವಳ ನೋಡಿದ್ದೆ ಕಳೆದು ಹೋದ ಋಷಭ್. ಇಷ್ಟು ದಿನ ಅವಳನ್ನು ಎಲ್ಲ ಬಗೆಯ ಉಡುಪುಗಳಲ್ಲಿ ನೋಡಿದ್ದನಾದರೂ ಸೀರೆಯಲ್ಲಿ ಒಮ್ಮೆಯೂ ನೋಡಿರಲಿಲ್ಲ. ಅವಳ ಅಪರೂಪದ ಸೌಂದರ್ಯ ನೋಡುತ್ತಾ ಕಳೆದು ಹೋದವನ ನೋಡಿ ನನ್ನ ಮಗಳಿಗೆ ದೃಷ್ಟಿಯಾಗುತ್ತೆ ಎಂದರು ವಸಿಷ್ಠ. ತಕ್ಷಣ ತನ್ನ ನೋಟ ಬದಲಿಸಿದ. ಇಷ್ಟ ಹುಡುಗನ್ನ ನೋಡಮ್ಮ ಎಂದಾಗ ತಲೆ ತಗ್ಗಿಸಿಯೇ ನಿಂತಿದ್ಲು.
ಡ್ಯಾಡ್ ಓಕೆ ಮಾಡಿದರೆ ಆಯಿತು, ನನಗೂ ಓಕೆ ಎಂದಾಗ ಜೋರು ನಕ್ಕು, ನಮ್ಮ ಕಾಲದಲ್ಲೂ ನಾನೇ ಹೀಗೆ ಹೇಳಿರಲಿಲ್ಲ ಎಂದರು ಮೀನಾಕ್ಷಿ. ಹೌದು, ನಿನ್ನ ನೋಡೋಕೆ ಬಂದಿರೋದು ನಾನೇ ಡಾರ್ಲಿಂಗ್, ನಾನು ಓಕೆನಾ ಹಾಗಾದರೆ ಎಂದರು ಚಂದ್ರಕಾಂತ್. ತಕ್ಷಣ ತಲೆ ಎತ್ತಿ ನೋಡಿದ್ಲು. ಪೂರ್ತಿ ಅರಸು ಅವರ ಮನೆತನ ನೋಡಿ ಶಾಕ್ ಆದವಳು ತಾತ ಪಪ್ಪ ಎಂದು ಇಬ್ಬರನ್ನು ಬದಲಿಸಿ ನೋಡುವಾಗ, ನಿನ್ನ ಅಪ್ಪ ಹುಡುಗನ ಹುಡುಕೋದು ತಿಳಿದು ನಾನು ನನ್ನ ಮೊಮ್ಮಗನ ಫೋಟೋ ಕಳಿಸಿದ್ದೆ. ಮೊನ್ನೆ ರಾತ್ರಿನೇ ಫೋನ್ ಮಾಡಿ ನನ್ನ ಮಗಳು ನಿಮ್ಮ ಮೊಮ್ಮಗ ಇಷ್ಟಪಡ್ತಿದ್ದಾರೆ ಅನಿಸುತ್ತೆ, ಯಾವುದಕ್ಕೂ ಕನ್ಫರ್ಮ್ ಆಗಲಿ ಇರಿ ಅಂದಿದ್ರು. ಆದರೆ ನನ್ನ ಮೊಮ್ಮಗ ನಿನ್ನೆ ಲವ್ ಪ್ರಪೋಸ್ ಮಾಡಿದ್ದು ನೋಡಿದವರೇ ನಿನ್ನೆ ಸಂಜೆನೇ ಫೋನ್ ಮಾಡಿ ನಾಳೆ ಬಂದುಬಿಡಿ, ಋಷಭ್ಗೂ ಇಷ್ಟಾಗೂ ಇದು ಸರ್ಪ್ರೈಸ್ ಆಗಿರಲಿ, ಮನೆ ಮುಟ್ಟೋವರೆಗೂ ಇಲ್ಲಿಗೆ ಅಂತ ಹೇಳಬೇಡಿ, ನಾನು ಹೇಳಲ್ಲ ಅಂದಿದ್ರು. ಹಾಗಾಗಿ ಏನೇನೋ ಸುಳ್ಳು ಹೇಳಿ ದೇವಸ್ಥಾನಕ್ಕೆ ಅಂತ ಬಟ್ಟೆ ಹಾಕಿಸಿ ಇಲ್ಲಿಗೆ ಕರೆದುಕೊಂಡು ಬಂದ್ವಿ ನೋಡಿ ಎಂದು ಪೂರ್ತಿ ಕತೆ ಹೇಳಿದರು ಚಂದ್ರಕಾಂತ್. Thank you ಪಪ್ಪ ಎಂದು ತನ್ನಪ್ಪನ ತಬ್ಬಿದಳು ವಿಶಿಷ್ಟ. ನನಗೆ ನಿನ್ನ ಖುಷಿನೇ ಮುಖ್ಯ ಕಣಮ್ಮ ಎಂದು ಅವಳ ತಲೆಯನ್ನು ನೇವರಿಸಿದರು ವಸಿಷ್ಠ. ಏನಾದರೂ ಮಾತಾಡೋದಿದೆಯಾ ಇಬ್ರಿಗೂ ಎಂದಾಗ ಖುಷಿಯಿಂದ ಅವನ ನೋಡಿದ್ದು ಇಷ್ಟ. ಆದರೆ ಅವ ಮುಖ ತಿರುಗಿಸಿದ್ದ. ಎರಡು ಕುಟುಂಬ ಸೇರಿ ಅವನನ್ನು ಆಡಿಸಿ ಬಿಟ್ರಲ್ಲ. ನಿನ್ನೆಯಿಂದ ಸರಿಯಾಗಿ ಊಟ ಮಾಡದೆ ಕೆಲಸದಲ್ಲೂ ಆಸಕ್ತಿ ತೋರದೆ ಇದ್ದನವ ಇಂದು ಎಮರ್ಜೆನ್ಸಿ ಎಂದಿದ್ದಷ್ಟಕ್ಕೆ ಓಡಿ ಬಂದನವ ತಯಾರಿ ಮಾಡಿ ಕರೆದುಕೊಂಡು ಬಂದಿದ್ರು. ನೋಡಪ್ಪ ಋಷಭ್, ನಾನು ನಿನ್ನೆ ತಮಾಷೆ ಮಾಡಿದ್ದು ಎರಡು ಕಾರಣಕ್ಕೆ. ನನ್ನ ಮಗಳ ನಿರ್ಧಾರಕ್ಕೆ ನೀನು ಕೊಡೋ ಬೆಲೆ ನಾನು ನೋಡಬೇಕಿತ್ತು, ಜೊತೆಗೆ ನಿಮ್ಮಿಬ್ಬರ ಮಧ್ಯೆ ಪ್ರೀತಿ ನೋಡಬೇಕಿತ್ತು. ನನಗೆ ಎಲ್ಲ ಕ್ಲಿಯರ್ ಆಯಿತು, ಒಪ್ಪಿದೆ. ನನ್ನ ಬಗ್ಗೆ ತಪ್ಪು ತಿಳ್ಕೊಂಡ್ರೂ ಪರವಾಗಿಲ್ಲ, ಆದರೆ ನನ್ನ ಮಗಳ ಕಣ್ಣಲ್ಲಿ ನಿನ್ನ ಮೇಲೆ, ನಿನ್ನ ಕಣ್ಣಲ್ಲಿ ಅವಳ ಮೇಲೆ ತುಂಬ ಪ್ರೀತಿ ನೋಡಿದ್ದೀನಿ. ಇಬ್ಬರು ಚೆನ್ನಾಗಿರಿ ಎಂದು ಕೈ ಮುಗಿದಾಗ ಕೋಪ ಬಿಟ್ಟು ಅವರ ಕೈ ಇಳಿಸಿದವ, ಹಾಗೆಲ್ಲ ಮಾತಾಡಬೇಡಿ ಅಂಕಲ್, ನಾನು ಇಷ್ಟನ ಮನಸಾರೆ ಒಪ್ಪಿದ್ದೀನಿ, ಚೆನ್ನಾಗಿ ನೋಡ್ಕೋತೀನಿ ಎಂದ ನಗುತ್ತಾ. ಸರಿ, ಏನಾದರೂ ಮಾತಾಡಬೇಕಾ ಎಂದಾಗ ತಲೆ ಆಡಿಸಿದವ, ಇಲ್ಲ ಅಂಕಲ್, ಇನ್ಮೇಲೆ ಇದ್ದಿದ್ದೇ ಅಲ್ವಾ ಎಂದ ಇಷ್ಟಾಳ ಗುರಾಯಿಸುತ್ತಾ. ಆದರೆ ಅವಳು ಮಾತ್ರ ಅವನ ಕೋಪವ ತಿರಸ್ಕಾರ ಮಾಡಿ, ತಾತ ನೀವು ಮೋಸ ಮಾಡಿದ್ರಿ ಎಂದು ಅವರ ಪಕ್ಕ ಕುಳಿತಳು. ನೀವು ನನ್ನ ಅತ್ತಿಗೆ ಆಗ್ತಿರೋದು ನನಗೆ ತುಂಬ ಖುಷಿ. ಅದಕ್ಕಿಂತ ಖುಷಿ ಈ ಉರಿಸಿಂಗನ ಪ್ರೀತಿಯಲ್ಲಿ ಬೀಳಿಸಿ ಅವನೇ ಮಂಡಿಯೂರಿ ಪ್ರಪೋಸ್ ಮಾಡೋ ಥರ ಮಾಡಿದ್ರಲ್ಲ ಅದು ಎಂದಳು ವಿಸ್ಮಯ ವಿಶಿಷ್ಟಗೆ. ಸ್ಮಯ ಎಂದ ಕಂಚಿನ ಕಂಠದೆ ಸುಮ್ಮನಾದಳು. ಸರಿ, ಎಲ್ಲ ಒಳ್ಳೆಯದೇ ಆಯ್ತಲ್ಲ, ಬಾಯಿ ಸಿಹಿ ಮಾಡೋಣ. ನಿಧಿ, ಆ ಬಟ್ಟಲುಗಳ ತಗೊಂಡು ಬಾರಮ್ಮ ಎಂದು ಮೈಥಿಲಿ ಅವರು ಹೇಳಲು ಬಟ್ಟಲು ತಂದ ನಿಧಿಯ ನೋಡಿ ಶಾಕ್ ಆಗುವ ಸರದಿ ಅರಸು ಮನೆಯವರದ್ದು. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ ಕಮೆಂಟ್ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತೆ. ನೀವು ಕಮೆಂಟ್ ಕಡಿಮೆ ಹಾಕಿದರೆ ನಾನು ಎಪಿಸೋಡ್ ಕಡಿಮೆ ಹಾಕ್ತೀನಪ್ಪ. ಅಂದಹಾಗೆ ವಸಿಷ್ಠ ಅವರ ಸರ್ಪ್ರೈಸ್ ನಿಮಗೂ ಇಷ್ಟ ಆಯಿತಾ ತಿಳಿಸಿ. ನಿಮ್ಮ ಅಭಿಪ್ರಾಯಕ್ಕಾಗಿ ಕಾಯ್ತಾ ಇರ್ತೀನಿ. ನಾನು ನಿಮ್ಮ ಕನ್ನಡತಿ. ಧನ್ಯವಾದಗಳು.